ಕಲಬುರಗಿ ಸಮಸ್ಯೆನೂ ಕೂಡ ಹಾಗೆ ಇದೆ. ಭೀಮಾ ನದಿ ಅಬ್ಬರ ಕಲಬುರಗಿ ಜಿಲ್ಲೆಗೂ ಕೂಡ ಆತಂಕ ತಂದಿಟ್ಟಿದೆ. ಭೀಮೆಯ ಕೋಪ, ಪ್ರವಾಹಾಸುರನ ಪ್ರತಾಪ ಜನ ಕಂಗಾಲಾಗುವಂತೆ ಮಾಡಿದೆ. ಉಜಿನಿ ಜಲಾಶಯದಿಂದ ನೀರು ಬಿಟ್ಟಂತ ಹಿನ್ನೆಲೆಯಲ್ಲಿ ನದಿಗಳು ಭರ್ತಿಯಾಗಿವೆ. ಅಫ್ಜಲ್ಪುರದ ಮಣ್ಣೂರು ಯಲ್ಲಮ್ಮ ದೇಗುಲ, ಆ ದೇಗುಲ ಮುಳುಗಡೆ ಆಗಿದೆ. ಯಲ್ಲಮ್ಮ ದೇಗುಲಕ್ಕೆ ಸಂಪರ್ಕ ಕಲ್ಪಿಸುವಂತ ಸೇತುವೆ ಇತ್ತಲ್ಲ, ಅದು ಜಲಾವೃತ ಆಗಿದೆ. ಮಣ್ಣೂರಿನಿಂದ ವಿಜಯಪುರದ ಕೆಲ ಗ್ರಾಮಗಳ ಸಂಪರ್ಕ ಕೂಡ ಕಟ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಕಲಬುರಗಿ ವಿಚಾರವಾಗಿ. ನಾವು ನೋಡ್ತಾ ಇದೀವಲ್ಲ, ಇದು ಉಜಿನಿ ಜಲಾಶಯದಿಂದ ನೀರು ಬಿಟ್ಟಂತಹ ಕಾರಣಕ್ಕಾಗಿ ಪ್ರಮುಖವಾಗಿ ಕಲಬುರಗಿಯಲ್ಲಿ ಬಹಳ ಕಡೆ ಪ್ರವಾಹದ ಪರಿಸ್ಥಿತಿ ತಲೆದೋರಿದೆ. ಅದರಲ್ಲೂ ಅಫ್ಜಲ್ಪುರದ ಯಲ್ಲಮ್ಮ ದೇಗುಲ, ಮಣ್ಣೂರು ಯಲ್ಲಮ್ಮ ದೇಗುಲ ನೀರಿನಿಂದ ಜಲಾವೃತ ಆಗ್ತಾ ಇರುವಂಥದ್ದನ್ನ ನಾವು ನೋಡಬಹುದು. ಇಲ್ಲಿ ದೇವಸ್ಥಾನಕ್ಕೆ ಹೋಗೋಕೆ ಆಗದೆ ಇರುವಂತಹ ಪರಿಸ್ಥಿತಿ ಇದೆ. ಅಲ್ಲಿ ದೇವಸ್ಥಾನದ ಆವರಣ, ಆ ಮೆಟ್ಲುಗಳು ಕಂಪ್ಲೀಟ್ ಆಗಿ ನೀರಿನಲ್ಲಿ ಮುಳುಗಡೆ ಆಗಿ ಹೋಗಿವೆ. ಅಷ್ಟೇ ಅಲ್ಲ, ಅಕ್ಕಪಕ್ಕದ ಜಮೀನುಗಳು, ನದಿ ತಟದಲ್ಲಿರುವಂತಹ ಗ್ರಾಮಗಳು ಮುಳುಗಡೆ ಭೀತಿಯನ್ನ ಎದುರಿಸ್ತಾ ಇವೆ.